ಓ ಫುಲ್ ಬ್ಲೆಸ್ಸಿಂಗ್ ಗಾಡ್ದು. ಅವರು ಸೀನ್ ಮಾಡ್ತಾ ಇದಾರೆ. ಮೋಸ್ಟ್ಲಿ ಜಾಮ್ ಆಗಿರಂಗಿದೆ, ಆ ಕಾರಣಕ್ಕಾಗೇನೋ ಅಲೋ ಮಾಡ್ತಿಲ್ಲ, ಬ್ಯಾರಿಗೇಟ್ ಹಾಕಿ ಇಟ್ಕೊಂಡ್ಬಿಟ್ಟವ್ರೆ. ಅವ್ನು ಯಾವಾಗ ಈಶಾ ಫುಲ್ಲು ಅಂದ, ನಾವು ಕ್ಯಾನ್ಸಲ್ ಅಂದ್ಕೊಂಡು. ಓಕೆ ಬಾಯ್ಸ್, ಎಲ್ರಿಗೂ welcome back to vlogs. ನಾನು ನಿಮ್ಮ Preethu Gowdru. So ಇವತ್ತು ಶಿವರಾತ್ರಿ, ಎಲ್ರಿಗೂ ಶಿವರಾತ್ರಿಯ ಶುಭಾಶಯಗಳು. ಸೊ ಇವಾಗ ಎಲ್ಲರೂ ಒಂದು ನೈಟ್ ರೈಡ್ ಏರ್ಪೋರ್ಟ್ ಕಡೆಗೆ ಹೊರಟಿದ್ದೀವಿ. ಸೊ ಇವತ್ತೇನಂದರೆ ಪಿಲಿಯನ್ಗೆ ಶಿಫ್ಟ್ ಆಗ್ಬಿಟ್ಟಿದ್ದೀನಿ ಪೀಸಾಗಿ. ನಾನು ಪಿಲಿಯನ್ ಬಂದ್ಬಿಟ್ಟು ನಮ್ಮ ಶೈಲೇಶ್ ಬ್ರೋ ಜೊತೆ ಹತ್ತಿದ್ದೀನಿ. ಇದು ಇಂಟರ್ಸೆಪ್ಟರು. ಹಿಂದೆ ಗಿರಿಯಣ್ಣ ಬರ್ತಾ ಇದ್ದಾರೆ, ನಮ್ಮ ಋತ್ವಿಜ್ ಬೈ ಅವ್ರು ಯಾವುದು ಟ್ರಯಂಪ್ ಎತ್ಕೊ ಬಂದವ್ರು ಇವತ್ತು. ಮುಂದೆ ಶಿಲ್ಪ ಅಕ್ಕ, ಹಿಂದೆ ಇನ್ನೊಂದಷ್ಟು ಗಾಡಿಗಳು ಬರ್ತಾ ಇದೆ ಇನ್ನೂ ಬೇಜಾನು. ಬರ್ರಿ ನೆಕ್ಸ್ಟು ಒಂದು ಪೆಟ್ ಸ್ಟಾಪ್ಗೆ ಹೋಗ್ಸಿಗೋಣ. ಓಕೆ ಬಾಯ್ಸ್, ಶ್ರೀನಿಧಿ ವೈಭವ್ ಹತ್ರ ಬಂದು ಊಟಕ್ಕೆ ಹಾಕಿದಾಯ್ತು. ಸೊ ಊಟ ಆಯಿತು. ಇವಾಗ ನಾನು ಕಾರಲ್ಲಿ ಹೋಗೋದು ಅಂದ್ಬಿಟ್ಟು ಪೀಸಾಗಿ ರೆಡಿ ಆಗಿದ್ದೀನಿ. ಬೈಕ್ ಬೇಡ, ಬೈಕಲ್ಲಿ ಶೈಲೇಶ್ ಬ್ರೋ ಬರಲಿ. ಸೊ ರಿವರ್ಸ್ ಎತ್ಕೊತಾ ಇದ್ದಾರೆ. ಇಲ್ಲಿ ಯಾವುದೋ ಬಸ್ ಅಡ್ಡ ಬಂದು ನಿಂತ್ಕೊಂಡ್ಬಿಟ್ಟೈತೆ. It's okay. Bike Dominar missing a lot. Domi ಇರ್ಬೇಕಿತ್ತು ಈಗ, ಒಳ್ಳೆ ಮಜಾ ಇರೋದು. But it's okay. ಈಗ ನಾವು ಕಾರಲ್ಲಿ ಹೋಗೋಣ ಬರ್ರಿ. ಬಾ ಬ್ರೋ ಬೇಗ. ಪೆಟ್ರೋಲ್ ಫ್ಯೂಯಲಿಂಗು ಕಾರ್ಗೆ, ಇದಕ್ಕೂ ಪೆಟ್ರೋಲ್ ಇಲ್ಲ. ಎಷ್ಟು 1100 ರೂಪಾಯಿ ಏನೋ ಹೇಳಿದ್ದಾರೆ, ನೋಡುವ. i10 ನಮ್ಮ CEO ಲಾವೆನೇರಿಯಾ ಅವರು ಸೀನ್ ಮಾಡ್ತಾ ಇದ್ದಾರೆ. ಮೋಸ್ಟ್ಲಿ ಜಾಮ್ ಆಗಿರಂಗಿದೆ, ಆ ಕಾರಣಕ್ಕಾಗೇನೋ ಅಲೋ ಮಾಡ್ತಿಲ್ಲ, ಬ್ಯಾರಿಗೇಟ್ ಹಾಕಿ ಇಟ್ಕೊಂಡ್ಬಿಟ್ಟವ್ರೆ. ಏನು ಮಾಡ್ತಾರೆ ಬ್ರೋ ನೋಡೋಣ ಬಾಯ್ಸ್ ಬರ್ರಿ. ಜಾತ್ರೆ ಇದು ಫುಲ್ಲು ಜಾಮು.
ಕಡಿಮೆ ಇದೆ ಗುರು.
ಕಡಿಮೆನಾ?
ಲಾಸ್ಟ್ ಇಯರ್ ಕಂಪೇರ್ ಮಾಡಿದ್ರೆ ಬಹಳ.
ನಾನು ಹೋಗ್ಬಿಟ್ಟು ಬರ್ಬೇಕಿತ್ತ ಅನ್ಸ್ಬಿಡ್ದು ಒಂದ್ ಸೆಕೆಂಡ್ಗೆ. ನಾನು ಕಾರ್ತಿಕ್ ಬ್ರೋ ಕಾರ್ ಎತ್ಕೊಂಡು ರಿಟರ್ನ್ ಹೋಗ್ಬಿಡೋದ ಮನೆಗೆ ಅನ್ಕೊಂಡ್ವಿ.
ಅಣ್ಣ ನೀನು
ಅಜಯ್ ಫೋನ್ ಮಾಡಿದೆ. ಅಜಯ್ ನೋಡಿದ್ರೆ ಅಲ್ಲೂ ಫುಲ್ ರಶ್ ಅಂದ ಈಶಾ ಫೌಂಡೇಶನ್. ಅವ್ನು ಯಾವಾಗ ಈಶಾ ಫುಲ್ಲು ಅಂದ, ನಾವು ಕ್ಯಾನ್ಸಲ್ ಅನ್ಕೊಂಡು. ಓಕೆ ಬಾಯ್ಸ್, ಹರಿಕತೆ ಶುರು ಆಗಿದೆ. ಗಾಡಿನ ಪಾರ್ಕ್ ಮಾಡಿ ಟೆಂಪಲ್ ಒಳಗೆ ಎಂಟ್ರಿ ಕೊಟ್ಟಿದ್ದಾಯ್ತು. ಹರಿಕತೆ ಗೋಯಿಂಗ್ ಆನ್. ಎಲ್ಲ ಒಳಗಡೆ ಟೆಂಪಲ್ ಒಳಗೆ ಹೋಗೋಣ ಅಂತ ಹೋಗ್ತಾ ಇದೀವಿ. ಬಟ್ ಹೋಗ್ತಾನೆ ಇದೀವಿ, ಹೋಗ್ತಾನೆ ಇದೀವಿ, ಟೆಂಪಲೇ ಸಿಗ್ತಲ್ಲ, ಆ ಥರ ಎಲ್ಲಿದೆ ಅಂತ ಹೇಳಿ ಹೋಗೋಣ ಬರ್ರಿ. ಓಕೆ ಬಾಯ್ಸ್, ಫುಲ್ಲು ರಶ್ಶು. ಎಂತ ಬೈ, ಭೋಗನಾಥೇಶ್ವರ ದೇವಸ್ಥಾನಕ್ಕೆ ಫುಲ್ ರಶ್ ಆಗಿದೆ. ಒಳಗಡೆ ಕಾಣಿಸ್ತಾ ಅನಿಸ್ತದೆ. ಒಳಗಡೆ ಮೇನ್ ದೇವರೇನಿತ್ತು ಅದರ ದರ್ಶನ ಆಗಿದೆ. ಈಗ ಬೇರೆ ಟೆಂಪಲ್ ಕಡೆಗೆ ಪಯಣ. ಓ ಫುಲ್ ಬ್ಲೆಸ್ಸಿಂಗ್ ಗಾಡ್ದು. ಸೊ ಹರಿಕತೆ ನಡೀತಿದೆ, ವಾಯ್ಸ್ ಕೇಳಿಸಲ್ಲ. ಸೊ ಆಚೆ ಹೋಗ್ಬಿಟ್ಟು ಕಂಪ್ಲೀಟ್ vlog ಮಾಡೋಣ ಆಮೇಲೆ. ಹೋಗ್ತಾರ.
Okay boys, temple run ಮುಗೀತು. ಟೆಂಪಲ್ ರನ್ ಮುಗಿಸ್ಕೊಂಡು ಆಸ್ ಯೂಶುವಲ್ ರಿಟರ್ನ್ ಮನೆ ಕಡೆಗೆ ಪಯಣ. ಅಂದ್ಕೊಂಡಷ್ಟು ಫನ್ ಇಲ್ಲ, ಬಟ್ ಓಕೆ ಚೆನ್ನಾಗಿತ್ತು. ಆ್ಯಂಡ್ ನಮ್ಮ ಡಾಟ್ ಗ್ರೂಪಲ್ಲಿ ಸ್ಪೆಷಲ್ ಎಂಟ್ರೀಸ್ಗಳು ಬೇಜಾನಾಗುತ್ತೆ ನಮಗೆ. ಕ್ರಿಕೆಟ್ಗೆ ಹೋದ್ರು ಸೈ, ದೇವಸ್ಥಾನಕ್ಕೆ ಹೋದ್ರು ಸೈ. ಏನು ಕಾರ್ತಿಕ್ ಬ್ರೋ?
Yes,
ನಾವು ಕ್ರಿಕೆಟ್ಗೆ ಹೋದಾಗ ಅಷ್ಟೇ ನಮಗೆ VIP ಪಾಸಲ್ಲಿ ಮಸ್ತ್ ಮಜಾ.
we got triple VIP pass.
ಇವಾಗ yeah triple VVVVIP pass, VVVVIP pass ಅದು.
VVVVIP pass.
So entrance ಆಗ್ತಿದ್ದಂಗೆ Direct ಒಳಗಡೆಗೆ ದೇವಸ್ಥಾನದೊಳಗೆ ಎಲ್ಲ ದೇವಸ್ಥಾನ ಟಕ ಟಕನ್ ಮುಗೀತು.
Hardly 10 minutes.
ಗರ್ಭಗುಡಿಯೊಳಗೂ ಎಂಟ್ರೆನ್ಸ್ ಸಿಕ್ತು. ಸೀದಾ ಹೋಗಿ ದೇವಸ್ಥಾನದಲ್ಲಿ ಶಿವನ ದರ್ಶನ ಮಾಡಿಕೊಂಡು ಪೀಸಾಗಿ ಇವಾಗ return to home. So time ಎಷ್ಟಾಯಿತು ಬ್ರೋ?
12:30.
ಟೈಮ್
12:30.
12:30ನಾ? ಓಕೆ, 12:30 ಹತ್ತತ್ರ ಆಗಿದೆ. ಅಂದ್ಕೊಂಡಷ್ಟು ಟೈಮು ಎಕ್ಸ್ಪೆಂಡ್ ಟೈಮ್ನ ಸ್ಪೆಂಡ್ ಮಾಡೋಕ್ಕಾಗಲಿಲ್ಲ, ಬಟ್ it's okay. So ಈಗ ನೆಕ್ಸ್ಟ್ ಸ್ಟಾಪ್ ಬಂದು ಒಂದು ಕಾಫಿ ಬಿಟ್ ಸ್ಟಾಪು ಸಿಗೋದ ಬರೀ ಅಲ್ಲದಾಗ ಎಲ್ರೂ. ಓಕೆ ಬಾಯ್ಸ್, ಇವಾಗ ಟೋಲ್ ಹತ್ರ ಎಲ್ಲ ಒಂದೊಂದು ಟೀ ಹಾಕ್ಕೊಂಡು, ಆ್ಯಕ್ಚುಲಿ ಇವತ್ತು ಯಾಕೋ vlog ಮಾಡೋಕ್ಕೆ ಮನಸ್ಸಿಲ್ಲ ಅನಿಸುತ್ತೆ, ಆದರೂ vlog ಮಾಡ್ತಾಯಿದ್ದೀನಿ. But okay not bad. ಇವಾಗ ಟೋಲಿಂದ ಗಿರಿಯಣ್ಣ ಗಾಡಿಗೆ ಶಿಫ್ಟ್ ಆಗೋದೆ. ಸೊ ಇವಾಗ ಗಿರಿಯಣ್ಣ ಗಾಡಿಯಿಂದ ಸೀದಾ ಮನೆಗೆ ಹೋಗಬೇಕು, ಅಲ್ಲ ಗಿರಿಣ ಮನೆಗೆ ಹೋಗಬೇಕು. ಅಲ್ಲಿಂದ ನಂದಿನಿ ಇದ್ದಿದೆ, ನಂದಿ ಪಿಕ್ ಮಾಡ್ಕೊಂಡು ಮನೆಗೆ ಹೋಗಬೇಕು. ಆದರೂ ಓಕೆ, ಚೆನ್ನಾಗೇ ಇತ್ತು ನೈಟ್ ಔಟು. ಬಟ್ ಆದ್ರೂ ಏನಂದರೆ ನಾನು ನಮ್ಮ ಅಜ್ಜ ಎಲ್ಲ ಬರ್ತಿದ್ರಲ್ಲ ನೈಟ್ ಔಟು, ಆ ಒಂದು ವೈಬು ನಮಗೆ ಬರಲಿಲ್ಲ, ನಮ್ಮ ಪಂಚಪಾಂಡವ್ರ vibe. But it's okay, not bad. Actually ಅವ್ನು ಸಿಗಬೇಕಿತ್ತು ಈ ವ್ಲಾಗಲ್ಲಿ. ಅವ್ನಿಗೆ ಅದೇನೋ ಒಂದು ಗಾಡಿ ಇವತ್ತೇ ಪಂಚರ್ದು ಲೈಕ್ ಅದನ್ನ ಟ್ಯೂಬ್ದು ಚಕ್ನೆಟ್ ಹೋಗ್ಬಿಟ್ಟಿದೆಯಂತೆ. ಸೊ ಏನು ಗೊತ್ತಿಲ್ಲ ಗುರು, ನನಗೂ ಅವ್ನಿಗೂ ಮೀಟ್ ಆಗಬೇಕು, ಅವ್ನು ಸಿಕ್ತಾಗ ಬೆಂಗ್ಳೂರಿಗೆ ಬಂದಾಗ ಸಿಗಬೇಕು ಅನ್ಕೋತೀವಿ. ಏನಾರ ಒಂದು ಮಧ್ಯದಲ್ಲಿ ಎಡವಟ್ಟಾಗುತ್ತೆ, ಏನಾರ ಒಂದು ಅರ್ಜೆಂಟ್ ಬಂದ್ಬಿಡುತ್ತೆ ಕೆಲಸ, ಇಬ್ರಿಗೂ ಸಿಗೋಕ್ಕಾಗ್ತಾಯಿಲ್ಲ. ನೋಡೋಣ, ನಮ್ಮ ಫ್ರೆಂಡ್ಶಿಪ್ನ ದೂರ ಮಾಡ್ಬಿಟ್ಟಿದ್ದಾನೆ ದೇವರು, ಎಲ್ಲನೂ ಬಿಡ್ಬಿಡಿ ಮಾಡ್ಬಿಡೋಣ, ಎಲ್ಲನೂ ಒಂದೊಂದು ಭಾಗಿಸ್ಬಿಟ್ಟಿದ್ದಾನೆ. ಯಾವಾಗ ಒಂದು ಮಾಡ್ತಾನೋ ಗೊತ್ತಿಲ್ಲ. ಸದ್ಯಕ್ಕೀಗ ಗಿರಿಣ ಮನೆ ಹತ್ರ ಹೋಗೋಣ ಬರ್ರಿ.
ಬಾಯ್ಸ್, ಮನೆಗೆ ಬಂದಿದ್ದಾಯಿತು. Actually next day shoot vlog edit ಮಾಡ್ತೇನೆ. ಇದೊಂದು ಲಾಸ್ಟ್ ಪಾರ್ಟ್ ಮಿಕ್ಬಿಟ್ಟಿತ್ತು. ಬಂದು ಸೀದಾ ಮಲಗ್ಬಿಟ್ಟೆ, ಸ್ಟ್ರೆಸ್ ಆಗಿದೆಲ್ಲ. ಸೊ ಇದು ನೆಕ್ಸ್ಟ್ ಎಡಿಟಿಂಗ್ ಮಾಡಬೇಕಾದ್ರೆ ಸಾಯಂಕಾಲ. ಸೊ ಇವತ್ತು ಮಸ್ತ್ ಏನಂದರೆ, ನಾನೊಂದು ನಾಳೆ ವ್ಲಾಗಲ್ಲಿ ನೋಡ್ರಿ ಹೇಳ್ತೀನಿ, ಇನ್ನೂ ಮಸ್ತಾಗಿದೆ. ಸ್ವಲ್ಪ ಸನ್ಗ್ಲಾಸಸ್ ಎಲ್ಲ ಬೇಕಿತ್ತು. ಸೊ ರೈಡ್ಗೆ ಹೋಗ್ತೀವಲ್ಲ ಸ್ವಲ್ಪ, ಅಥವಾ ಆ ಕಡೆ ಈ ಕಡೆ ಪಬ್ಲಿಕಲ್ಲಿ ಹೋದಾಗ ಹೈ ಕಂಟೆಂಟ್ ಮ್ಯಾಚ್ ಮಾಡಬೇಕಲ್ಲ. ಸೊ ಹಂಗಾಗಿ ಅಟ್ಲೀಸ್ಟ್ ಆ ಕಡೆ ನೋಡಬೇಕಾದ್ರು ಕೆಲವೊಂದು ಟ್ರಿಕ್ಸ್ ಇರುತ್ತೆ, ಬೇಕಿದು ಆಚೆ ಕಡೆ ಅದು ಇದು. ಕೆಲಸಲ್ಲಿ ಪಬ್ಲಿಕ್ಕಲ್ಲಿ ಸ್ವಲ್ಪ ಇನ್ನೂ ಕ್ಯಾಮ್ರಾ ಶೈ ಇದೆ ನನಗೆ. ಪಬ್ಲಿಕಲ್ಲಿ ಹೋದಾಗ ಯಾರು ನೋಡ್ತಾ ಇದಾರಾ ಏನೋ ಏನೋ ಅಂತ ಹಿಂಗೆ ನೋಡ್ತಾ ಇರ್ತೀನಿ. I know that ಗೊತ್ತು. ಸೊ ಅದಕ್ಕೆ ಸ್ವಲ್ಪ ಅವಾಯ್ಡ್ ಮಾಡೋಣ ಒಂದು. ಎರಡನೇದು ಬಿಸಿಲು ಬೇಜಾನು, ಸಮ್ಮರ್ ಸೀಸನ್ ಬರ್ತಾ ಇದೆ. ಈಗಲೇ ಕೆಲವು ಸಲ ಮಧ್ಯಾಹ್ನ ಹೊತ್ತು ಬಿಸಿಲು ನೋಡೋಕ್ಕಾಗಲ್ಲ, ಕಣ್ಣು ಬಿಡೋಕ್ಕಾಗಲ್ಲ, ಉರಿತಾ ಇರುತ್ತೆ. ಸೊ ಅದಕ್ಕೆ ಸ್ವಲ್ಪ ಅವಾಯ್ಡ್ ಮಾಡೋಕ್ಕೆ ಸನ್ಗ್ಲಾಸಸ್ಸು. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಎಲ್ರಿಗೂ ಲೇಟ್ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಲೇಟ್ ಆಗಿಬಿಟ್ಟಿದೆ, ಸೊ ಅದಕ್ಕೆ ಲೇಟಾಗಿ ಹೇಳ್ತಾ ಇದ್ದೀನಿ. It's okay. So ಈ vlog ಇಲ್ಲಿಗೆ ಏನು ಮಾಡ್ತೀನಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಇಲ್ಲ, ಪಟ್ಟನ್ ಸಬ್ಸ್ಕ್ರೈಬ್ ಆಗ್ರಿ. ಆ್ಯಂಡ್ ಯಾರು ಇನ್ನೂ ಇನ್ಸ್ಟಾದಲ್ಲಿ ಫಾಲೋ ಮಾಡ್ತಿಲ್ಲ, ಹೋಗಿ ಇನ್ಸ್ಟಾದಲ್ಲಿ ಫಾಲೋ ಮಾಡಿರಿ. ನಾನು ನಿಮ್ಮ ಪ್ರೀತಿ Preethu Gowdru, signing out of vlog. ಸಿಗೋಣ vlog. Until then, ride safe and be safe. Bye bye.